ಬಂತ್ ನೋಡ್ರಿ, ಬತ್ ನೋಡ್ರಿ ರಾಜ ಹುಲಿ. ಚೀರ್ ಬೇಡ ಯಪ್ಪ.
ದೀಪ ಹಚ್ಚಿಲ್ಲ.
ಪಾರ್ಗಳಿಗೆ ಏನ್ರಿ ಅಂದ್ರೆ ಅವ್ರ ಪಪ್ಪನ ತಳ.
ಇಲ್ಲ, ಬಡ್ಕೊಲ್ಲ.
ಆಯ್ತು ಆಯ್ತು ಆಯ್ತು. ಇನ್ನೊಂದ್ಸಲ ಆಡ್ಲಕ್ ಹೋತೇನು? ಹಾಂ ಹಾಂ ನೋಡಿ ಹಂಗ ಹುಲಿಗಳು ಅಷ್ಟು ದೊಡ್ಡಕಾದ್ರೂ ಗೋಳಿ ನುಂಗಂದ್ರೆ ಒಂದು ದೊಡ್ಡ ಮಗ ಗೋಳಿ ಹಂಗೆ ತಿಂತಾನ ಅಂದ್ರೆ ಚಾಕ್ಲೇಟ್ ತಿನ್ನಕ್ಕೆ. ಅಯ್ಯ, ನೀನು ಬಂಗಾರ ಇದೆಯವ್ವ, ನೀನು ಬಂಗಾರ ಖುಷಿ ನಾವು.
ರಾಧೆ ರಾಧೆ.
ಜೈ ಶ್ರೀರಾಮ್, Radhe Radhe friends, welcome back to my YouTube channel. ಎಲ್ಲರೂ ಹೆಂಗಿದ್ದೀರಿ ಫ್ರೆಂಡ್ಸ್? ನಾವಂತೂ ಚಲೋ ಇದ್ದೀವಿ ನೋಡ್ರಿ. ಬರ್ರಿ ಫ್ರೆಂಡ್ಸ್, ಇವತ್ತಿನ ಬ್ಲಾಗ ಸ್ಟಾರ್ಟ್ ಮಾಡಾಮಿ. ಹೊತ್ತು ಮನಿಗೆ ಆರೂವರೆ ಆಗ್ಯದ್ರಿ. ಕೈಕಾಲು ಮುಖ ತಗೊಂಡು ಈಗ ಸ್ಟಾರ್ಟ್ ಮಾಡತ್ತೀನಿ ರೀ. ಯಾಕಂದ್ರೆ ಬೆಳಗ್ಗೆ ನಮ್ಮ ಮುಂಜೆ ಹಿಡ್ದು ಜರ ಮನೆ ಹೊಲಸಾಗಿತ್ತು ರೀ. ಮನೆ ಸ್ವಚ್ಛ ಮಾಡ್ಕೋದ್ರಾಗೆ ನನಗೆ ಸಾಕು ಸಾಕಾಗೈತ್ರಿ. ಹಾಗಾಗಿ ಈಗ ಬ್ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ಪ್ಲೀಸ್ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ಫ್ಯಾಮಿಲಿ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಈ ಬಡವರ ಫ್ಯಾಮಿಲಿಗೆ ಸಪೋರ್ಟ್ ಮಾಡಿ ಬೆಳೆಸ್ರಿ. ಬಂತು ನೋಡ್ರಿ, ಬತ್ ನೋಡ್ರಿ ರಾಜ ಹುಲಿ.
ರಾಜ ಹುಲಿ.
ಇವತ್ತಿನ ವ್ಲಾಗ್ ಒಳಗೆ ಏನಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ರೀ ಫ್ರೆಂಡ್ಸ. ಪ್ಲೀಸ್ ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ, ಎಲ್ಲಿ ಸ್ಕಿಪ್ ಮಾಡ್ಲಿಕ್ಕೆ ಹೋಗ್ಬೇಡ್ರಿ ಫ್ರೆಂಡ್ಸ. ಹೆಂಗೆ ಕಾಣಿಸ್ಕತ್ತ?
ಈಗ ನಾವು ಅಭ್ಯಾಸ ಮಾಡ್ಲಕ್ ಹೋಗ್ಲಕತ್ತೀವ್ರಿ.
ಆಕಿ ಹೋಮ್ವರ್ಕ್ ಮಾಡ್ತಾರೆ. ಈ ಕೈಕಾಲು ಮುಖ ತಗೊಂಡಾರ ಎಲ್ಲರೂ ಕಂಪಲ್ಸರಿ ರೂಲ್ಸ್ ಅದ ರೀ. ಕೈಕಾಲು ಮುಖ ತಗೊಂಡು ದೇವ್ರ ಬಲ್ಲಿ ದೀಪ ಹಚ್ಚಿ ದೇವ್ರಿಗೆ ನಮಸ್ಕಾರ ಮಾಡಿ ಹೊರಗೆ ಹೋಗ್ಕೊತ ಅಭ್ಯಾಸ ಮಾಡೋದ್ರ. ದಿನ ಇದೇ ರೂಟೀನ್ ರೀ ಅವ್ರದ್ದು. ಸೊ ಇವಾಗ
ದೀಪ ಹಚ್ಚಿಲ್ಲ.
ಚೀರ್ ಬೇಡ ಯಪ್ಪ.
ದೀಪ ಹಚ್ಚಿಲ್ಲ.
ನೋಡ್ರಿ ಹ್ಯಾಂಗ ಮಾತಾಡ್ತಾನ. ಇವಾಗ ದೀಪ ಹಚ್ಬೇಕ್ರಿ. ಕೈಕಾಲು ಮುಖ ತಗೊಂಡು ವ್ಲಾಗ್ ಮಾಡತ್ತೀನಿ. ಇವಾಗ ದೀಪ ಹಚ್ಬೇಕ್ರಿ. ಅದೇ ಹೇಳ್ತಾನ್ರಿ ಆ ಮಮ್ಮಿ, ನೀ ದೀಪ ಹಚ್ಚಿಲ್ಲ ಅಂತೇಳಿ.
ಹಾ, ಕಾಲ್ ಮೇಲೆ ಬೇಕಾಜನ.
ಇವಾಗ ದೀಪ ಹಚ್ತೀನಿ ರೀ. ಆಕಿ ಕಾಲಿಗೆ ಏನಾಗ್ಯದ ತೋರಿಸ್ತೀನಿ ನಮ್ರಿ ಫ್ರೆಂಡ್ಸ. ಫ್ರೆಂಡ್ಸ್, ಕಾಲಿಗೆ ನೋಡ್ರಿ, ನನ್ನ ಮಗಳು ಏನು ಮಾಡ್ಕೊಂಬಂದಾಳ ಅಂತಂದ್ರಾಗ ಊರಿಗೆ ಹೋಗಿದ್ದಳಲ್ರಿ, ಬಿಟ್ಟು ಬಂದಿದ್ನಲ್ರಿ, ಅಲ್ಲಿ ಏನೋ ಠೇಸ ಬಡ್ದಂತ ಕಿಕ್ಕಲ್ಲ. ಇದು ಇಲ್ಲಿ ಮೆತ್ತಿದ ಉಗುರು ನೋಡ್ರಿ, ನೀವು ಕಾಣಿಸ್ಕತ್ತಿರ್ಬೇಕು ನಿಮ್ಗೆ. ನೋಡ್ರಿ, ಒಳಗೆ ತೂತು ಕಾಣಿಸ್ಕತ್ತದ. ಇಲ್ಲಿ ಮೆತ್ತಿದ ಉಗುರ ಇಲ್ಲಿ ಅದು ಹೇಗಪ್ಪ ಮುಟ್ಬೇಡ. ಈ ಠೇಸ ಬಡ್ದು ಹಿಂಗೆ ಪೂರಾ ಫುಲ್ ಮ್ಯಾಗ ಹೋಗ್ಬಿಟ್ಟದ್ರಿ ಅದು ಹಿಂಗೆ. ಅಲ್ಲಿ ದವಾಖಾನೆ ತೋರ್ಸಿದ್ರು ಕಮ್ಮಿ ಆಗಿಲ್ರಿ. ಮತ್ತು ಇಲ್ಲಿ ಇನ್ನೊಂದು ಏನು ರೀ, ಟ್ರೈನ್ಯಾಗ ಬರಳ ಕಾಲಿಟ್ಟಾರಂತ್ರಿ, ಅಲ್ಲಿ ಒಂದು ಸ್ವಲ್ಪ ಅಳ್ಳತ್ತಿಳು. ಇಲ್ಲಿ ಬಂದ ಬಳಕ ಇವ್ರಿಬ್ರು ಏನು ಕೇಳೇ ಬ್ಯಾಡ್ರಿ, ಅಣ್ಣ ತಮ್ಮ ಆಕಿನ ಮ್ಯಾಗ ಕಾಲು ಇಡೇ ಇಡ್ತಾರೆ, ಇಡೇ ಇಡ್ತಾರೆ. ಹಂಗಾಗಿ ನೋಡ್ರಿ ಇಲ್ಲಿ ಹೆಂಗಾಗ್ಯದ ಆಕಿನ ಕಾಲ. ಭಾಳ ಅಳ್ಳಕತ್ತಾಳ್ರಿ, ಮಮ್ಮಿ ಬ್ಯಾನ್ ಅಲ್ಲಕತ್ತ ಅಂತೇಳಿ. ನೋಡ್ರಿ ಈಗ ಒಟ್ಟು ಒಳಗಿನ ಕಾಣ್ಸಕತ್ತವ್ರಿ ಉಗುರು. ಇಲ್ಲಿ ಹತ್ತಿದ್ ಇಲ್ಲಿ ಬಂದು ಬಿಟ್ಟದ, ಅಟ್ ತ್ರಾಸ ಅಲ್ಲತ್ತದ ಆಕಿಗೆ. ಏನು ಮಾಡ್ಬೇಕು, ಹುಡುಗರು ಒಂದಲ್ಲ ಒಂದು ಮಾಡ್ಕೋತಾರೆ, ಹೌದಿಲ್ಲ ವಿಜು? ಹ್ಞೂ ಹಾಂ ಹಾಂ ನಡ್ರಿ ಅಭ್ಯಾಸ ಮಾಡ್ರಿ. ದೇವ್ರು ಇವಾಗ ದೇವ್ರಿಗೆ ದೀಪ ಹಚ್ತೀನಿ, ನಮಸ್ಕಾರ ಮಾಡಿ ನಮಸ್ಕಾರ ಮಾಡಿ ಅಲ್ಲಿ ಹೋಗಿ ಅಭ್ಯಾಸ ಮಾಡೋದು. ಹಾಂ ನಡ್ರಿ.
ಅಭ್ಯಾಸ ಮಾಡ್ಲಕ್ ಕೊಡ್ತೇನೆ, ದೀಪ ಹಚ್ಚು ಬರೋಣ.
ಹಾಂ ಹಾಂ ನಡ್ರಿ, ದೀಪ ಹಚ್ಚಮ್ ನಡ್ರಿ. ಜಿ ಜಿ ಬಪ್ಪ ಶಂಭ ಮಾಡಿ ಅಭ್ಯಾಸ ಮಾಡಿರಿ. ನೋಡ್ರಿ ಫ್ರೆಂಡ್ಸ್, ಟೈಮ್ ಎಷ್ಟಾಗ್ಯದ ಅಂದ್ರೆ ಎಂಟೂವರೆ ಆಗ್ಲಕತ್ತದ. ನಾವು ಸಡನ್ನಾಗಿ ದವಾಖಾನಿಗೆ ಹೊಂಟೀವಿ ನೋಡ್ರಿ. ಯಾಕಂದ್ರೆ ಅದು ನಿಮ್ಗೆ ಹೇಳಿದ್ನಲ್ರಿ, ಕಾಲ ನಮ್ಮ ಪಿಲ್ಲೊಂದು ಕಾಲ ಅದು ಬಟ್ ಇದು ಆಗ್ಯದ ಅಂತೇಳಿ. ಹಾಗಾಗಿ ಆಕಿಗೆ ಭಾಳ ತ್ರಾಸ ಮಾಡ್ಲಕತ್ತಂತ್ರಿ. ಅಳದೆ ಅಳ್ಳಕತ್ತಾಳ, ಅಳದೆ ಅಳ್ಳಕತ್ತಾಳ, ತಾಳಲ್ಲ ಆಗ್ಯಾಡ್ರಿ. ಹಾಗಾಗಿ ದವಾಖಾನಿಗೆ ಒಯ್ಬೇಕಂತೇಳಿ ಕರ್ಕೊಂಡು ಹೊಂಟೀನಿ ರೀ ಫ್ರೆಂಡ್ಸ. ಕಿವ ತುಂಬಿದ್ರ ಅದು ಒಂದು ಸ್ವಲ್ಪ ಬಕ್ಕಳು.
ಏನೋ ಭಾಳ ಬ್ಯಾನ್ ಆಗ್ಲಕತ್ತದ ಮಮ್ಮಿ ಅಂತಲ್ಲ ತಳ ತಾಳಲ್ಲ ಹೇಳ್ರಿ ಅವ್ರಿ.
ಏನು ಪಟ್ಟಿಲ್ಲ.
ಸೌಕಾಸ್ಗ ನೋಡ್ರಿ, ನಡ್ಲಿಕ್ಕೂ ಬರ್ಲಾಗ್ಯದಂತ. ಅವ್ರಿಬ್ರು ತಾಳ್ಕೊತಾರ ಏನ್ರಿ ಆದ್ರೆ. ಈಕಿ ಏನ್ರಿ ಆದ್ರೆ ಈಕಿನೂ ತಾಳ್ಕೊಳಲ್ರಿ. ಮತ್ತು ಪಾರ್ಗಳಿಗೆ ಏನ್ರಿ ಅಂದ್ರೆ ಅವ್ರ ಪಪ್ಪನೂ ತಾಳ್ಕೊಳಲ್ರಿ. ಒಂದು ಸ್ವಲ್ಪ ಇರು ಇರು ಅಂದ್ರೆ ಕೇಳಲಾಗ್ಯಾರ. ಅವರು ದವಾಖಾನಿಗೆ ದವಾಖಾನಿಗೆ ಅಂತ ಫೋನ್ ಹಚ್ಚಕತ್ತಾರ. ಮತ್ತು ಈಕಿನೂ ದವಾಖಾನೆ ನಡಿ ಮಮ್ಮಿ ಅಲ್ಲಕತ್ತಾಳ. ಹಂಗಾಗಿ ಭಾಳ ಭಾಳ ತ್ರಾಸ ಮಾಡ್ತಾರೆ ಆಕಿ. ಬ್ಯಾನ್ ಬ್ಯಾನ್ ಅಲ್ಲತ್ತಂತದು ಉಗುರ. ಹಂಗೆ ದವಾಖಾನೆ ಕರ್ಕೊಂಡು ಹೊಂಟೀನಿ ನೋಡ್ರಿ ಫ್ರೆಂಡ್ಸ. ನಡ್ಲಿಕ್ಕೂ ಬರ್ಲಾಗ್ಯದಂತ ಆಕಿಗೆ. ಏನ ಅಡ್ಗೆ ಮಾಡ್ಬೇಕ್ರಿ ನಾ, ಪಲ್ಯ ರೊಚ್ಚ ಬ್ಯಾಳೆ ಮಾಡಿ ಬಂದೆ, ರೊಟ್ಟಿ ಮಾಡ್ಬೇಕ್ರಿ. ಈಕಿ ನಡಿ ನಡಿ ಏನೋ ರಾತ್ರಿ ಎಂಟೂವರೆ ಅಲ್ಲತ್ತ ನೋಡ್ರಿ. ದವಾಖಾನೆ ಚಾಲು ಅದನೋ ಬಂದೋ ಗೊತ್ತಿಲ್ಲ ರೀ. ಹಾಗೆ ಹೊಂಟೀನಿ ರೀ ನಾನು ಅಕ್ಕಿ ಕರ್ಕೊಂಡು. ಅವ್ರ ಪಪ್ಪ ಬಂದಿಲ್ರಿ ನಾ. ಅವ್ರಿಬ್ರು ವಿರಾಜಗ ವಿಜ್ಜುಗ ಅಲ್ಲಿ ಬಾಜು ಕಜ್ಜಿ ಮನ್ಯಾಗ, ವಿಜ್ಜು ಬಾಜು ಕಜ್ಜಿ ಮನ್ಯಾಗ ಬಿಟ್ಟು ಬಂದೇನಿ ರೀ. ಅವ ವಿರಾಜ್ ಕುಂದ್ರಂದ್ರೆ ಕುಂದ್ರಲಿಲ್ಲ ರೀ. ಮಮ್ಮಿ ನಾನು ನಮ್ಮ ಮನೆಗೆ ಕುಂದಿರ್ತೀನಿ, ಎಲ್ಲಿ ಹೋಗಲ್ಲ ಅಂತೇಳಿ ಬಾಕಲ್ ಮುಂದೆ ಕೂತಾನ್ರಿ ಅಲ್ಲಿ. ಯಾಕಡೆ ಹೋಗ್ಬೇಡಪ್ಪ ಅಂತ ಹೇಳಿ ಬಿಟ್ಟು ಬಂದೀನಿ ಅವ್ರಿಗೆ. ಪಾರ್ಗಳಿಗೆ ಮುಸ್ ಮಂದಿ ಕರ್ಕೊಂಡು ಹೋಗ್ಬೇಕಂದ್ರೆ ಆಗಲ್ಲ ರೀ. ಹಾಗಾಗಿ ಅವ್ರಿಬ್ರಿಗೆ ಅಲ್ಲೇ ಬಿಟ್ಟು ಬಂದು ಈಕಿ ತೊಗೊಂಟ್ರಿ ನೋಡ್ರಿ. ದವಾಖಾನೆ ಬಳಿ ಬಂದೇವು ನೋಡ್ರಿ ಫ್ರೆಂಡ್ಸ. ಫುಲ್ ಗರ್ದಿ ಅಂದ್ರೆ ಗದ್ದರಿ ಬ ಗರ್ದಿ ರೀ, ಬಕ್ಕುಳ್ ಜನ ಇದ್ದರು. ಆದ್ರೆ ಮಕ್ಕಳು ಬೇರೆ ಮನೆಯಾಗ ಬಿಟ್ಟು ಬಂದಿದ್ನಲ್ರಿ ನಾ. ನೋಡ್ರಿ ಎಷ್ಟು ಜನ ನಿಂತಾರೆ ಇಲ್ಲಿ. ಎಲ್ಲ ತೋರ್ಸ್ಕೊಂಬಂದು ಹೊರಗೆ ನಿಂತಾರೆ ಮೆಡಿಕಲ್ ಬಲ್ಲಿ. ತೋರ್ಸ್ಬೇಕಂತ ನಾವು ಒಳಗೆ ಹೊಂಟೀವಿ ರೀ. ಡಾಕ್ಟ್ರು ನೋಡಿದ್ರು ರೀ. ನೋಡಿ ಉಗುರು ಕಿತ್ತಬೇಕಾಗ್ಯದ ಅಂತಂದ್ರು ರೀ. ಮತ್ತೊಂದು ಟಿ ಟಿ ಇಂಜೆಕ್ಷನ್ ಮಾಡ್ಬೇಕಂತಲತ್ತಿರು. ಹಂಗಾಗಿ ಆಕಿ ಬಕ್ಕುಳು ಅಂದ್ರೆ ಬಕ್ಕುಳತ್ತಾರ. ಇದೇ ಫಸ್ಟ್ ಟೈಮ್ ಆಕಿ ಇಂಜೆಕ್ಷನ್ ಮಾಡಿದ್ದು. ಸಿಸ್ಟರ್ತಿ ಇಂಜೆಕ್ಷನ್ ಮಾಡ್ಬೇಕಂತಲತ್ತಾಳ. ಆಕಿ ಎಲ್ಲಿ ಕುಂದ್ರಲ್ಲೇ ಆಗ್ಯಾಳ ರೀ. ಇಲ್ಲ ಮಮ್ಮಿ, ನಾವು ಅಲ್ಲ, ನಾವು ಅಲ್ಲ ಅಂತ ಹೇಳಕತ್ತಿಳು. ಹಾಗೆ ಆಕಿಗೆ ಎಷ್ಟು ಜನ ಹಿಡ್ದೇವು ಅಂದ್ರೆ ನಾಲ್ಕು ಜನ ಹಿಡಿದು ಇಂಜೆಕ್ಷನ್ ಮಾಡಿದ್ರು ಆಕಿಗೆ. ಡಾಕ್ಟರ್ ಬಂದು ಇವಾಗ ಇಂಜೆಕ್ಷನ್ ಮಾಡ್ತಾರೆ ಆಕಿಗೆ. ಹಾಂ, ಹ್ಞೂ ಹ್ಞೂ, ಗಪ್ ಅಳ್ಬಾರ್ದು, ಗಪ್.
ಎಲ್ಲ ಬಡ್ಕೊಳಲ್ಲ.
ಆಯ್ತು ನಡಿ, ಆಯ್ತು ಆಯ್ತು. ಫ್ರೆಂಡ್ಸ್, ದವಾಖಾನಿಗೆ ಹೋಗಿ ತೋರ್ಸ್ಕೊಂಬಂದೆ ನೋಡ್ರಿ. ಇಂಜೆಕ್ಷನ್ ಮಾಡಿದ್ರು ಒಂದು ಸೋನ ಅಳ್ಳಕತ್ತಿಳು. ಮಕ್ಕಳು ಲೇಟ್ ಆಯ್ತು ರೀ ಹೊಂಟಿವಿ ಮನೆಗೆ. ಅದ್ರಾಗ ನನ್ನ ಮಗನಿಗೆ ಒಬ್ಬನಿಗೆ ಬಿಟ್ಟು ಬಂದೇನಿ ರೀ. ಅವ ಅವ್ರ ಮನ್ಯಾಗ, ನಾವು ನಮ್ಮ ಮನ್ಯಾಗ ಕೂತಾನ. ಮಮ್ಮಿ ಇಲ್ಲೇ ಕೂತದ ಕೂತಾನ. ನನಗೆ ಆ ಕಡೆ ಅರ್ಧ ಜೀವ ಈ ಕಡೆ ಅರ್ಧ ಜೀವ ಆಗ್ಬಿಟ್ಟದ ನೋಡ್ರಿ. ಒಬ್ಬನೇ ನಮ್ಮ ಮನ್ಯಾಗ ಏನು ಮಾಡ್ಲಕತ್ತಾನ ಏನೋ. ಈಕೆ ಅಂತೂ ಭಾಳ ಅಳ್ಳಕತ್ತಾಳ್ರಿ. ಇವಾಗ ಮನೆಗೆ ಹೊಂಟೇನಿ ರೀ ಫ್ರೆಂಡ್ಸ್. ಅಡುಗೆ ಮಾಡ್ಬೇಕೇನ ಪಟ್ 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 ಮನೆಗೆ ಹೋಗ್ತೀವಿ ರೀ.
ಪಾಪ ಬಂದಿರ್ಬೇಕಲ್ಲ.
ಬಂದಿಲ್ಲ ಇನ್ನೊಂದ್ಸಲ ಆಡ್ಲಕ್ಕೆ ಹೋತೇನು?
ಅಲ್ಲ.
ಹಾಂ, ಆಡ್ಲಕ್ಕೆ ಹೋಗಿ ಮಾಡ್ಕೊಂಡು ನೋಡ್ರಿ ಫ್ರೆಂಡ್ಸ. ನನ್ನ ಮಗನಿಗೆ ಎಲ್ಲಿ ಹೋಗ್ಬೇಡ ಗುಂಡಿ, ನಾ ಬರೋ ತನಕ ಇಲ್ಲೇ ಕುಂತ ಹೇಳಿನಿ. ಇಲ್ಲೇ ಕೂತ ನೋಡ್ರಿ ಮನ್ಯಾಗ ಬಾಗಿಲು ತನಕ ಹಾದಿ ನೋಡ್ಕೋತಿದ್ದೆ ಕೂತ್. ಗುಂಡಿ ಎಲ್ಲಿ ಹೋಗಿಲ್ಲ ಬಂಗಾರಿ? ಹಾಂ, ಬಾ ಮನ್ಯಾ ಬಾ, ಮನ್ಯಾ ಬಾ. ನಾ ಬರತ್ತೇನೆ. ಇಲ್ಲಿ ಹಾದಿ ನೋಡ್ಕೊ ಕೂತಿದಿ. ಬಾ ಇಲ್ಲಿ ಬಾ, ಮನ್ಯಾ ಬಾ.
ರಾಜ.
ನೋಡ್ರಿ ವಾ ಬಂಗಾರ ಅಂತ ಮಕ್ಕಳವ ರೀ. ನಾನು ಹೇಳೋಗಿ ನೋಡ್ರಿ ಫ್ರೆಂಡ್ಸ್ ಅವನಿಗೆ. ಫ್ರೆಂಡ್ಸ, ನಾ ಹೇಳೋಗಿ ನೋಡ್ರಿ, ನಾ ಬರತನ ಕುಸನಿ ಎಲ್ಲಿ ಹೋಗ್ಬೇಡ, ಮಕ್ಳು ಕುಲ್ಲ ಅದ, ಮತ್ತು ಮನೆ ಬಿಟ್ಟು ಯಾಕಂದ್ರೆ ಹೋಗಿ ಅಂತ ಹೇಳೀನಿ ರೀ. ಆಯ್ತು ಮಮ್ಮಿ ಅಂತ ಹೇಳ್ಯಾರ. ನನಗೆ ಒಂದು ಗಂಟೆ ಐತ್ರಿ ನಾನು ದವಾಖಾನಿಗೆ ಹೋಗಿ ಬರ್ಲಕ್ಕ, ಅಲ್ಲಿ ಗರ್ದಿ ಅಂತಲ್ಲ. ನಾ ಬರೋ ತನಕ ಆ ಜಾಗ ಬಿಟ್ಟು ಎದ್ದಿ ನೋಡ್ರಿ ಅವ. ಅಲ್ಲೇ ಬಾಗಿಲ್ನಾಗ ಹಾದಿ ಹಿಡ್ಕೊಂಡು ಕೂತಾನ. ಟೈಮಿಗೆ ಎಷ್ಟು ಒಂಬತ್ತುವರೆ ಆಗ್ಯದ್ರಿ. ಅದ್ರಾಗ ಇಲ್ಲಿ ಜಂಗಲ್ ಇದ್ದಂಗೆ ಅದ ಆಜು ಬಾಜು ಅಂದ್ರು ಒಬ್ಬನೇ ಅಂಜಿಕೆ ಬರ್ತೀನಿ. ಅಂಜಿಕೆ ಬಂದಿಲ್ಲಪ್ಪ ನಿಂಗೆ? ನೋಡಿ ಹಂಗ ಹುಲಿಗಳು ಭಾಳ ಚೆಂದ ನನ್ನ ಗುಂಡಿ. ಇಂಥವ್ರು ಯಾರಿಗೆ ಸಿಗ್ಬೇಕ್ರಿ ಬಂಗಾರ ಅಂತ ಗುಂಡ.
ವಿಜ್ಜು ಹಾಕೊಂಡ ತಾನೇ ತಿಂದಿಲ್ಲ.
ಈಗಿನ ಇವನಿಗೆ ಐದು ವರ್ಷನ ಹಣ ರೀ.
ವಿಜ್ಜಿಗೆ ಹಾಕೊಂಡಿಲ್ಲ.
ನಾ ಬರೋ ತನಕ ಇಷ್ಟೇ ಕೂತ ನೋಡಿ ಹಾದಿ ನೋಡ್ಕೊತವ ಸಣ್ಣವ ಅದು ವಿಜಯ ನೋಡ್ರ ಬಜ್ಜಿ ಆ ಕಡೆ ಅಜ್ಜಿಗಳ ಮನೆಗೆ ಹೋಗ್ಯಾನ್ರವ.
ನಾನು ಇಂಜೆಕ್ಷನ್ ಕೊಟ್ಟಾರ.
ಸೊ ಅಡುಗೆ ಮಾಡ್ತೀನಿ ರೀ ಫ್ರೆಂಡ್ಸ.
ಫ್ರೆಂಡ್ಸ್, ಹಾಜಿ ನೋಡ್ಕೊಬತ್ತಿದ್ದೇವ. ಅಲ್ಲಿ ಚಕ್ಲಿ ಕೊಟ್ಟಾರ ಆಕಿ ಇಂಜೆಕ್ಷನ್ ಮಾಡ್ಯಾರಲ್ರಿ ದವಾಖಾನ್ಯಾಗ. ಚಕ್ಲಿ ಕೊಟ್ರೆ ಆಕಿ ಒಂದು ಸ್ವಲ್ಪ ಬರ್ಫ್ ಹಚ್ಚ ಹಚ್ಚ ಅಂದಾರಿ. ಬರ್ಫ್ ಹಚ್ಬೇಕು, ಅದು ಉರಿತದ, ಬರ್ಫ್ ಹಚ್ಬೇಕು, ಒಂದು ಸ್ವಲ್ಪ ಕಮ್ಮಿ ಆಗ್ತದ.
ಬರ್ಪ ಯಾಕೆ?
ಅಡುಗೆ ಮಾಡ್ತೀನಿ ರೀ ಫ್ರೆಂಡ್ಸ. ಒಂಬತ್ತುವರೆ ಆಗ್ಯದ್ರಿ, ಈಗ ಅಡುಗೆ ಮಾಡ್ಬೇಕು. ಪಾಳಿ ಪಲ್ಯ ಮಾಡೀನಿ, ರೊಟ್ಟಿ ಮಾಡ್ತೀನಿ ರೀ ಪಟ್ ಪಟ್ಟ. ಭಾರಿ ಖುಷಿ ಐತ್ರಿ ನನ್ನ ಮಗ ಮಾಡಿ ಕೆಲ್ಸಕ್ಕೆ ಇವತ್ತು.
ಯಾರಿ ಚಾಕ್ಲೇಟ್?
ಹೌದಿಲ್ಲಪ್ಪ? ಹಿಂಗೆ ಇರ್ಬೇಕಾ. ನಾನು ಎಲ್ಲಿಗ್ರೆ ಹೊರಗೆ ಏನಾರ ತರ್ಲಕ್ಕೆ ಹೋದ್ರೂ ಮನೆ ನೋಡ್ಕೋತ ಕುಂದಿರ್ಬೇಕು. ಎಲ್ಲಿ ಹೋಗೋದಿಲ್ಲ ಮನೆ ಬಿಟ್ಟ. ಹ್ಞೂ, ಎಲ್ರಿ ಹೋದ್ರೆ ಮನ್ಯಾಗ ಯಾರೇ ಬಂದು ಹೋಗಿ ಹೋಗೋತಾರ, ಹೋಗಲಿಲ್ಲ ಎಲ್ಲಿ. ಹ್ಞೂ, ಭಾಳ ಶಾಣೆ ಆದ್ರಿ. ಅಡುಗೆ ಮಾಡ್ತೀನಿ ರೀ ಫ್ರೆಂಡ್ಸ್. ಮತ್ತು ಫ್ರೆಂಡ್ಸ, ರೊಟ್ಟಿ ಮಾಡತ್ತೀನಿ ನೋಡ್ರಿ ಬಿಸಿ ಬಿಸಿವು. ಆಯ್ತು, ರೊಟ್ಟಿ ಮಾಡೋದಾಗ್ಯಾವ. ಇಲ್ಲಿ ಊಟ ಮಾಡ್ಲತ್ತಾರ ನೋಡ್ರಿ ಮಕ್ಕಳು. ಹಾಯ್ ಹೇಳ್ರಿ. ಊಟ ಮಾಡತ್ತಾರ ಸೀದಾ ಕುಂದ್ರಪ್ಪ. ಅವ ಬಿಸಿ ರೊಟ್ಟಿ ಉಳ್ಳಕತ್ತಾನ್ರಿ. ಈಕಿ ನೋಡ್ರಿ ಮಾರಾಣಿ ಇಂಜೆಕ್ಷನ್ ಮಾಡ್ಕೊಂಬಂದು ಹೆಂಗೆ ಕೂತಾಳ ಸೀದಾ ಕುಂದ್ರು ಕುಂದ್ರು ಬರ್ಲಾಗ್ಯದಂತ್ರಿ ಈಕಿ ಇಂಜೆಕ್ಷನ್ ಮೈ ಬಿಗಿ ಹಿಡ್ದಾಳಲ್ರಿ, ಹಂಗಾಗಿ ಅದು ಬ್ಯಾನ್ ಆಗ್ತದ್ರಿ. ಆಕಿ ಕಟ್ ರೊಟ್ಟಿ ಉಳ್ಳಕತ್ತಾವ್ರಿ, ಬಿಸಿ ರೊಟ್ಟಿ ಉಣ್ಣ ಅಂದ್ರೆ ಯಾಕ್ರಿ? ಅಲ್ಲಿ ನಮ್ಮ ಊರಾಗ ಕಟ್ ರೊಟ್ಟಿ ಉಂಡು ಆಕಿಗೆ ಕಟ್ ರೊಟ್ಟಿ ಉಣ್ಣಂಗೆ ಆಗ್ಯದಂತ್ರಿ, ಹಂಗೆ ಕಟ್ ರೊಟ್ಟಿ ಉಳ್ಳತ್ತಾಳ. ಅವ ಬಿಸಿ ಬಿಸಿ ರೊಟ್ಟಿ ಉಳ್ಳತ್ತಾನ್ರಿ. ನಮ್ಮ ಇಜ್ಜಿ ನೋಡ್ರಿ, ನೀವು ಬಿಟ್ಟು ಹೋಗಿದ್ನಲ್ರಿ ದವಾಖಾನಿಗೆ ಅವರ ಬಾಜು ಕಜ್ಜಿಗಳ ಮನ್ಯಾಗ, ಅವ್ರ ಮನ್ಯಾಗ ಒಂದು ಸ್ವಲ್ಪ ದ್ರಾಕ್ಷಿ ತಿಂದು ಅಲ್ಲೇ ಮಕ್ಕೊಂಡ್ಬಿಟ್ಟಾನಂತ್ರಿ. ಅವ್ನು ಊಟ ಎಲ್ಲ ನೋಡಿ ದಾಲ ಹತ್ತಾಲಕತ್ತಾರ ಟೈಮ್. ಮತ್ತೆ ಹೆಂಗೆ ರೀ ಇಲ್ಲಿ ನಾವು ಊಟ ಮಾಡ್ಸ್ನೋ ಕಳವಿಲ್ಲ ಅವನಿಗೆ, ಮರನ ಊಟ ಮಾಡ್ತಾನಂತ್ರಿ. ಹಂಗಾಗಿ ಅವ ಅಲ್ಲೇ ದ್ರಾಕ್ಷಿ ತಿಂದು ಅಲ್ಲೇ ಮಕ್ಕೊಂಡನಂತ್ರಿ. ಅವ್ರು ತಂದು ತಂದು ಹಾಕ್ತೀನಿ ಅಂತ ಹೇಳ್ಯಾರ. ಈಗ ಇಲ್ಲ ನಾನೇ ಹೋಗಿ ಕರ್ಕೊಂಬರ್ಬೇಕು ಅವನಿಗೆ. ಮೊದಲು ಇವ್ರಿಗೆ ರೊಟ್ಟಿ ಮಾಡಬೇಕು, ಊಟ ಕೊಡ್ಬೇಕಂತೇಳಿ ಮೊದಲು ಇವ್ರಿಗೆ ಕೊಟ್ಟೇನಿ ರೀ. ಈಗ ಅವನಿಗೆ ರೊಟ್ಟಿ ಮಾಡಿ, ರೊಟ್ಟಿ ಅಂತ ಆಗ್ಯದ್ರಿ. ಕಿಚನ್ ಕಟ್ಟೆ ತೊಳ್ಕೊಂಡು ಕೈಕಾಲು ಮುಖ ತೊಗೊಂಡು ಅವ್ನಿಗೆ ಕರ್ಕೊಂಡು ಬರ್ತೀನಿ ರೀ. ಫ್ರೆಂಡ್ಸ ನೋಡ್ರಿ, ನನ್ನ ಮಗಳಿಗೆ ಸದ್ಯಕ್ಕೆ ಒಂಬತ್ತು ವರ್ಷನಾಗ ರೀ. ಒಂಬತ್ತು ವರ್ಷನಾಗ ಇದ್ರೂ ಆಕಿ ಗೋಳಿ ಹ್ಯಾಂಗೆ ತೊಗೋತಾಳ ಇವತ್ತಿನ ನೋಡ್ರಿ. ಇದಿಷ್ಟು ಇಷ್ಟು ಗೋಳಿವ ನೋಡ್ರಿ, ಇಷ್ಟು
ಹಾ, ನಾವು ಎಲ್ಲ ಒಂದೊಂದು ಹಾಕು.
ಇಷ್ಟು ಗೋಳಿವ ನೋಡ್ರಿ. ಇಷ್ಟು ನೀರಾಗ ಹಾಕ್ಬೇಕ್ರಿ ಈಗ. ಚ ಚಮಚ ಹಿಡಿಯಪ್ಪ, ಚಂದ ಚಂದ ಚಂದ. ಸರಿ ಸರಿ, ಸಾವ್ಕಾಸ್ ಸಾವ್ಕಾಸ್. ನೋಡ್ರಿ ಫ್ರೆಂಡ್ಸ, ಇದು ಗೋಳಿ ನೆನೆಸಿ ಸಣ್ಣ ಪಾರ್ಗಳಿಗೆ ಹೆಂಗೆ ಮಾಡ್ತಾರೆ ನೋಡ್ರಿ, ಗೋಳಿ ನೆನೆಸಿ ಆ ರೀತಿ ಈಕಿಗೆ ಮಾಡಿ ಕುಡಿಸ್ಬೇಕು ನೋಡ್ರಿ. ಅಷ್ಟು ದೊಡ್ಡಕ್ಕಾದ್ರೂ ಗೋಳಿ ನುಂಗಂದ್ರೆ ನುಂಗಲ್ರಿ ಆಕಿ. ಇವ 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 ನೋಡ್ರಿ, ಇವ ನನ್ನ ದೊಡ್ಡ ಮಗ ಗೋಳಿ ಹೆಂಗೆ ತಿಂತಾನಂದ್ರೆ ಚಾಕ್ಲೇಟ್ ತಿನ್ನಂಗೆ ತಿಂತಾನ್ರಿ ಅವ ಗೋಳಿ. ಇಲ್ಲಪ್ಪ ನೀ ನಾ ದವಾಖಾನೆ ತೋರ್ಸ್ಕೊಂಬಂದ್ನಲ್ರಿ, ಗೋಳಿಗಳು ಕೊಟ್ಟ ಚಾಕ್ಲೇಟ್ ತಿನ್ನಂಗೆ ತಿಂತಾನ್ರಿ ಅವನು ಹಂಗೆ ರೀ. ಈಕಿ ಒಬ್ಬಕ್ನೆ ನೋಡ್ರಿ ನಮ್ಮ ಮನೆ ಮೆತ್ತಗಿದ್ದಾಕಂದ್ರೆ. ಇವೆರಡು ನಮ್ಮ ಹುಲಿ ಹುಲಿ ಇದ್ದಂಗೆ ಅವ್ರ ಎರಡು. ಈಕಿ ಒಬ್ಬಕ್ ರಾಣಿ ಮಹಾರಾಣಿ, ಪಪ್ಪನ ಲಾಡಿಕೆ ಮಗಳ ರೀ. ಮೆತ್ತಗಂದ್ರೆ ಮೆತ್ತಗಳ ರೀ. ಸೊ ಹಂಗಾಗಿ ಈಕಿ ಭಾಳ ಅಂದ್ರೆ ಭಾಳ ಮೆತ್ತಗರಿ. ಇವ್ರಿಬ್ರು ಹಂಗಲ್ಲ ನೋಡ್ರಿ, ಕಲ್ಲು ಕಲ್ಲು ಇದ್ದಂಗೆ ರೀ. ಒಟ್ಟು ಮನಸ್ಸು ಭಾಳ ಮೃದು ರೀ. ಒಟ್ಟು ಗಟ್ಟಿ ಭಾಳ ಗಟ್ಟಿ ಅರ ರೀ ಅವ್ರ ಪಪ್ಪನಂಗ. ಬಂಗಾರ ಮಕ್ಕಳು ರೀ.
ಅಯ್ಯ, ನೀನು ಬಂಗಾರ ಇದೆಯವ್ವ, ನೀನು ಬಂಗಾರ ಖುಷಿ ನಮ್ದು. ನೋಡ್ರಿ, ಒಬ್ರು ಮಾಯ ಮಾಡಿದ್ರೆ ಒಬ್ರು ಯಾವ ಮುಖ ಮುಖ ನೋಡ್ಕೊತಾರ ಫ್ರೆಂಡ್ಸ. ಹ್ಞೂ ಅವು ಇಜ್ಜಿ ಕರ್ಕೊಂಬಂದು ನೋಡ್ರಿ, ಅವ್ನು ಊಟ ಮಾಡಂದ್ರೆ ಮಾಡಲಿಲ್ಲ, ಹಂಗೆ ಮನ್ಕೊಂಡ. ನಾನು ಮುಖ ತೊಳ್ಕೊಂಡು ಕಿಚನ್ ಗಿಚನ್ ಎಲ್ಲ ತೊಳ್ಕೊಂಡ್ರಿ. ಇವತ್ತಿನ ವಿಡಿಯೋ ಇವಾಗ ಇಲ್ಲಿಗೆ ಏನು ಮಾಡ್ತೀನಿ ರೀ ಫ್ರೆಂಡ್ಸ್, ಯಾಕಂದ್ರೆ ಏನೋ ಯಜಮಾನ್ರು ಬಂದಿಲ್ಲ ರೀ. ಅವ್ರ ಎಲೆಕ್ಷನ್ ಡ್ಯೂಟಿ ಅದಲ್ರಿ ಈಗ ಸದ್ಯಕ್ಕೆ. ಎಲೆಕ್ಷನ್ ಸನಿ ಬಂತಲ್ರಿ ಈಗ, ಏಳು ತಾರೀಕು ಎಲೆಕ್ಷನ್ ಅವ್ರ ನಮ್ಮ ಮಹಾರಾಷ್ಟ್ರ ಒಳಗೆ. ಎಲೆಕ್ಷನ್ ಸನಿ ಬಂದ ಹಾಗಾಗಿ ಅವರು ರಾತ್ರಿ ಲೇಟ್ ಮಾಡಿ ಬರ್ತಾರೆ, ಸಾಹೇಬ್ಗಳು ಜಲ್ದಿ ಬಿಡಲ್ರಿ ಅವ್ರಿಗೆ. ಅಲ್ಲಿ ರಾತ್ರಿ ಲೇಟ್ ಮಾಡಿ ಬರ್ತಾರೆ, ಅದಕ್ಕೆ ವಿಡಿಯೋ ಇಲ್ಲಿಗೆ ಏನು ಮಾಡತ್ತೀನಿ ರೀ. ಅವ್ರು ಬಂದು ಮೈ ತೊಗೊಂಡು ಪೂಜೆ ಮಾಡ್ಬೇಕಲ್ರಿ, ಹಾಗಾಗಿ ಲೇಟ್ ಆಗ್ತದೆ ಭಾಳ. ಬರೋದು ಹತ್ತು ಹನ್ನೊಂದಕ್ಕೆ ಬರ್ತಾರೆ, ಎಷ್ಟು ಬರ್ತಾರೆ ಗೊತ್ತಿಲ್ಲ ರೀ. ಅವ್ರು ಪೂಜೆ ಗೀಜೆ ಮಾಡಿ ಮೈ ತೊಳ್ಕೊಂಡು ಪೂಜೆ ಮಾಡಿ ನಾವು ಊಟ ಮಾಡ್ಲಕ್ಕೆ ನಮಗೆ ಬಾರ ಒಂದು ಆಗ್ತದೆ ರೀ. ಹಾಗಾಗಿ ಇವತ್ತಿನ ವಿಡಿಯೋ ಇಲ್ಲಿಗೆ ಏನು ಮಾಡ್ತೀನಿ ರೀ. ಅಯ್ಯಪ್ಪ ಸ್ವಾಮಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ಕೊಂತ ಎಲ್ಲರಿಗೆ ಗುಡ್ ನೈಟ್ ರೀ. ಇದೇ ರೀತಿ ನೋಡಿರಿ ಫ್ರೆಂಡ್ಸ, ನಮ್ಮ ಫ್ಯಾಮಿಲಿ
ನಮ್ಮ ಮಮ್ಮಿ ಸಪೋರ್ಟ್ ಮಾಡ್ರಿ.
ನಮ್ಮ ಫ್ಯಾಮಿಲಿ ಮಾಡಿರಿ, ಹೌದಿಲ್ಲ? ಹಾಂ ಹಾಂ ಮಕ್ಕಳು ಸಪೋರ್ಟ್ ಮಾಡಿರಿ ನಮ್ಗೆ.
ನಮ್ಮ ಮಮ್ಮಿ ಬುಕ್ಕು ಸಪೋರ್ಟ್.
ಬಾಯ್ ಫ್ರೆಂಡ್ಸ್, ಗುಡ್ ನೈಟ್. ರಾತ್ರಿ ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ. ಮುಂದಿನ ಸಿಗಮ್ರಿ friends, bye.
Bye, good night, see you.
See you.